Shivamogga ಜಿಲ್ಲೆ ಆಗುಂಬೆ ಘಾಟಿ ಹಾದು ಹೋಗುವ ನೂರ ಅರವತ್ತೊಂಬತ್ತನೇ ರಾಷ್ಟ್ರೀಯ ಹೆದ್ದಾರಿ ರಸ್ತೆ ಕರ್ಮಕಾಂಡ. ಸಾರ್ವಜನಿಕರ ತೆರಿಗೆ ಹಣವನ್ನ ದುರುಪಯೋಗ ಮಾಡುವುದು ಹೇಗೆ ಅನ್ನುವುದಕ್ಕೆ ಇದೊಂದೇ ಉದಾಹರಣೆ. ಈ ಮೂಲಭೂತ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸದ ಸರ್ಕಾರ ಇದ್ದರೆ ಏನು, ಬಿಟ್ಟರೆ ಏನು? ಶಿವಮೊಗ್ಗ ಜಿಲ್ಲೆ ಆಗುಂಬೆ ಘಾಟಿ ಹಾದು ಹೋಗುವ ನೂರ ಅರವತ್ತೊಂಬತ್ತನೇ ರಾಷ್ಟ್ರೀಯ ಹೆದ್ದಾರಿ ರಸ್ತೆ ಕರ್ಮಕಾಂಡ. ಸಾರ್ವಜನಿಕರ ತೆರಿಗೆ ಹಣವನ್ನ ದುರುಪಯೋಗ ಮಾಡುವುದು ಹೇಗೆ ಅನ್ನುವುದಕ್ಕೆ ಇದೊಂದೇ ಉದಾಹರಣೆ. ಸರ್ಕಾರ ಸಾರ್ವಜನಿಕರ ತೆರಿಗೆ ಹಣವನ್ನ ಖರ್ಚು ಮಾಡೋ ಉದ್ದೇಶ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಎಂಬುದು. ಸಾರ್ವಜನಿಕರ ಮೂಲಭೂತ ಸೌಕರ್ಯಗಳೆಂದರೆ ಕರೆಂಟ್, ರಸ್ತೆ, ನೀರು. ಈ ಮೂಲಭೂತ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸದ ಸರ್ಕಾರ ಇದ್ದರೆ ಏನು, ಬಿಟ್ಟರೆ ಏನು?
ಹೌದಾ?
ಇದಕ್ಕೆ ನಿದರ್ಶನ ಶಿವಮೊಗ್ಗದ ಆಗುಂಬೆ ಘಾಟಿ ಉದ್ದಕ್ಕೂ ತಿರುವು ಹಾಳಾಗಿರುವ ರಸ್ತೆ. ಇದಕ್ಕೆ ಸರ್ಕಾರ ಟೆಂಡರ್ ಕರೆದು ಗುತ್ತಿಗೆದಾರರನ್ನ ಉತ್ತಮ ರಸ್ತೆಯನ್ನ ಮಾಡುವಂತೆ ಗುತ್ತಿಗೆ ನೀಡಿದ್ದರು. ಸಾರ್ವಜನಿಕರಿಗೆ ಬೇಕಾಗಿರುವ ಉತ್ತಮ ರಸ್ತೆ ಕಾಮಗಾರಿ ಹೊಣೆ ಜವಾಬ್ದಾರಿ ಹೊತ್ತು ಕೆಲಸ ಮಾಡಬೇಕು. ಆ ಕಾಮಗಾರಿ ಮಾಡದ ಗುತ್ತಿಗೆದಾರರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸ್ಥಳೀಯರ ಆಕ್ರೋಶ. ಆಗುಂಬೆ ಘಾಟಿಯ ತಿರುವುಗಳ ರಸ್ತೆಗೆ ಸಾರ್ವಜನಿಕರು ಇಡೀ ಶಾಪ ಹಾಕುತ್ತಿದ್ದಾರೆ. ಆಗುಂಬೆ ಘಾಟಿ ತಿರುವುಗಳೆಂದರೇನೇ ಭಯ. ಆ ಭಯದಲ್ಲದೆ ಚಾಲನೆ ಮಾಡುವ ಚಾಲಕರು. ಆ ತಿರುವು ಹಾಳಾಗಿರುವ ರಸ್ತೆ ಮೇಲೆ ಹೋಗೋದು ಮತ್ತಷ್ಟು ಭಯ ಹಾಗೂ ಕಷ್ಟ. ಒಂದು ಕಡೆ ಆಗುಂಬೆ ಘಾಟಿಯ ತಿರುವು ರಸ್ತೆ ಹಾಳು, ಮತ್ತೊಂದು ಕಡೆ ಅಲ್ಲಲ್ಲಿ ಬಿದ್ದು ಹೋಗಿರುವ ತಡೆಗೋಡೆಗಳು, ಮತ್ತೊಂದು ಕಡೆ ಆಗುಂಬೆ ಘಾಟಿಯ ತಿರುವು ರಸ್ತೆಯ ಎಡಭಾಗದಲ್ಲಿ ನೀರು ಹೋಗಲು ಚರಂಡಿ ಮಾಡಿದ್ದು, ಆ ಚರಂಡಿಗೆ ರಸ್ತೆ ಬದಿಗೆ ಯಾವುದೇ ತಡೆಗೋಡೆಗಳನ್ನ ಮಾಡಿಲ್ಲ. ಆ ರಸ್ತೆಯಲ್ಲಿ ಹಾದು ಹೋಗುವ ವಾಹನಗಳು ಸ್ವಲ್ಪ ಎಚ್ಚರ ತಪ್ಪಿದ್ರೂ ಚರಂಡಿಗೆ ಹೋಗಿ ಸಿಕ್ಕಿಕೊಳ್ಳುವ ಸಾಧ್ಯತೆ ಇದೆ. ಪ್ರತಿ ತಿರುವಿನಲ್ಲೂ ತಡೆಗೋಡೆಗಳನ್ನ ರಿಪೇರಿ ಮಾಡುವಷ್ಟು ಇರುವ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು.
ಈ ಕೂಡಲೇ ಆಗುಂಬೆ ಘಾಟಿ ತಿರುವುಗಳ ಹಾಳಾಗಿರುವ ರಸ್ತೆಯಲ್ಲಿ ಇರುವ ಗುಂಡಿಗಳನ್ನ ಈ ಕೂಡಲೇ ಮುಚ್ಚುವಂತೆ ಸ್ಥಳೀಯರ ಮನವಿ. ಈ ಹಿಂದೆ ರಸ್ತೆ ಕಾಮಗಾರಿ ಗುತ್ತಿಗೆ ಪಡೆದ ಗುತ್ತಿಗೆದಾರ ವಿರುದ್ಧ ಸೂಕ್ತ ಕ್ರಮ ತೆಗೆದುಕೊಳ್ಳುವಂತೆ ಸ್ಥಳೀಯರ ಮನವಿ.
ಹಾ, ನೀನ್ ಅಲ್ಲಿ ನೋಡ್ಬೇಕಿತ್ತು. ಬಾರಿ ನಿಂತು ಮಂಗ.
ಹೌದಾ?